ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಗ್ರಾಮ ಪಂಚಾಯತ ಕಾರ್ಯಾಲಯ ಕೂಡಲಸಂಗಮದಲ್ಲಿ ಕಸಗೂಡಿಸುವ ಮತ್ತು ಗಟಾರ ಸ್ವಚ್ಛಗೊಳಿಸುವ ಕಾರ್ಮಿಕರ ಹುದ್ದೆಗೆ ಆಯ್ಕೆಯಾಗಿ ಕೆಲಸ ನಿರ್ವಹಿಸುತ್ತಿರುವ ಶ್ರೀಮತಿ ಸಾವಿತ್ರಿ ಸಂಗಪ್ಪ ಚಲುವಾದಿ, ಶ್ರೀಮತಿ ಕಸ್ತೂರಿ ಜಗದೀಶ ಚಲುವಾದಿ, ಯಮನಪ್ಪ ಮರಿಯಪ್ಪ ಚಲುವಾದಿ, ಭೂಮಿಕಾ ಬಸವರಾಜ ಚಲುವಾದಿ ಎಂಬ ನಾಲ್ವ ಕಾರ್ಮಿಕರು ಕಳೆದ 5 ವರ್ಷಗಳಿಂದ ಅಂದಿನ ಪಿಡಿಒಗಳಿಂದ ಹಿಡಿದು ಈಗಿನ ಪಿಡಿಒಗಳಾದ ಶ್ರೀಮತಿ ದೀಪಾಬೆನಕೋಟಿರವರು ವೇತನ ನೀಡದೆ ಸತಾಯಿಸುತ್ತಿದ್ದರಿಂದ ತಮ್ಮ ಬದುಕು ಬೀದಿಗೆ ಬಿದ್ದಿದೆ ಎಂದು ದಿನಾಂಕ ಜನವರಿ 23, 2025 ರಂದು ಹುನಗುಂದ ಪಟ್ಟಣದ ತಾಲೂಕು ಪಂಚಾಯತ ಕಾರ್ಯಾಲಯದಾವರಣದಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಗಂಗಣ್ಣಜಿ ಬಾಗೇವಾಡಿರ ನೇತೃತ್ವದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಮುಂದೆ ಹಿಡಿಶಾಪ ಹಾಕುತ್ತಾ ಆಕ್ರೋಶ ಹೊರಹಾಕಿದ ಘಟನೆ ಜರುಗಿತು. ಈ ಕಸಗೂಡಿಸುವ ಮತ್ತು ಗಟಾರ ಸ್ವಚ್ಛಗೊಳಿಸುವ ಕಾರ್ಮಿಕರ ಸಮಸ್ಯೆ ಬಗ್ಗೆ ಕಾಂಗ್ರೆಸ್ನ ಜಿಲ್ಲಾ ಉಪಾಧ್ಯಕ್ಷರಾದ ಗಂಗಣ್ಣ ಬಾಗೇವಾಡಿರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಸರ್ಕಾರದ ಪತ್ರ ಸಂಖ್ಯೆ ಗ್ರಾಪ್ ಬಾರ್ 243 ಬಾರ್ ಗ್ರಾಪಂಸಿ ಬಾರ್ 2017 ರ ಪ್ರಕಾರ ಹಾಗೂ ದಿನಾಂಕ ಮಾರ್ಚ್ 1, 2018 ಮತ್ತು ಗ್ರಾಪ್ ಬಾರ್ 73 ಬಾರ್ ಗ್ರಾಪಂಸಿ ಬಾರ್ 2018 ರ ಪ್ರಕಾರ ಹಾಗೂ ದಿನಾಂಕ ಮಾರ್ಚ್ 23, 2019ರ ಸರ್ಕಾರದ ಸುತ್ತೋಲೆಯನ್ನು ದಿನಾಂಕ ಜುಲೈ 12, 2024 ರಂದು ಜರುಗಿದ ಗ್ರಾಮ ಪಂಚಾಯತ ಸಾಮಾನ್ಯ ಸಭೆಯಲ್ಲಿ ಪಿಡಿಒರವರು ಓದಿ, ಸಭೆಯಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸರ್ವಸದಸ್ಯರ ಒಪ್ಪಿಗೆಯೊಂದಿಗೆ ಠರಾವು ಪಾಸಾದ ಮೇರೆಗೆ ಕಸಗುಡಿಸುವ ಮತ್ತು ಗಟಾರ ಸ್ವಚ್ಛಗೊಳಿಸುವ ಕಾರ್ಮಿಕರ ಹುದ್ದೆಗೆ ಆಯ್ಕೆಯಾಗಿದ್ದಾರೆಂದು ಪಿಡಿಒನವರೇ ಈಗಾಗಲೇ ಬರೆದಿದ್ದಾಗಿದೆ. ಆದರೆ ಸದ್ದಿರುವ ಪಿಡಿಒ ದೀಪಾರು ಗ್ರಾಮ ಪಂಚಾಯತ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಮತ್ತು ಸರ್ವಸದಸ್ಯರೊಪ್ಪಿಗೆ ಇಲ್ಲದೆ ತಮ್ಮದೇ ದರ್ಬಾರೆಂಬ ದರ್ಪದ ಸರ್ವಾಧಿಕಾರತ್ವದಿಂದ ಠರಾವು ಬರೆದಿದ್ದಾರೆ. ಹಾಗೂ ನಮೂನೆ 9 ನಂತಹ ದಪ್ತರಗಳನ್ನು ತಮ್ಮ ಹತೋಟಿಯಲ್ಲಿಟ್ಟುಕೊಂಡಿರುವ ಬಗ್ಗೆ ಹಾಗೂ ಕಾರ್ಮಿಕರ ಹುದ್ದೆ ಆಯ್ಕೆಯ ಪ್ರಸ್ತಾವ ಪತ್ರಕ್ಕೆ ಪಿಡಿಒಗಳ ಸಹಿ ಇರದಿರುವ ಹಾಗೂ ಸರಿಯಾದ ಸಮಯಕ್ಕೆ ಗ್ರಾಮ ಪಂಚಾಯತ ಕಾರ್ಯಾಲಯದಲ್ಲಿ ಹಾಜರಿರದೆ ಹಾಜರಿಯಲ್ಲಿ ಹಾಜರಾತಿಯಾಗಿ ಜನಸಾಮಾನ್ಯರು ಪರದಾಡುತ್ತಿದ್ದರೂ ಸಹ ಯಾರೂ ಹೇಳವರಿಲ್ಲದಂತಾಗಿದೆ ಎಂದು ತಮ್ಮಾಕ್ರೋಶ ಹೊರಹಾಕಿದರು. ಈ ಸಮಸ್ಯೆ ಬಗ್ಗೆ ಸಾಕಷ್ಟು ಬಾರಿ ಗ್ರಾಮ ಪಂಚಾಯತ ಅಧ್ಯಕ್ಷರಾದ ಶ್ರೀಮತಿ ಗಂಗಮ್ಮ ರಾಂಪೂರರು ಹೇಳಿದರೂ ಕಿಮ್ಮತ್ತಿಲ್ಲ. ಮತ್ತೊಂದೆಡೆ ತಾಲೂಕು ಪಂಚಾಯತ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಹಾಗೂ ಕ್ಷೇತ್ರದ ಶಾಸಕರ ಗಮನಕ್ಕೂ ತರಲಾಗಿದೆ. ಅವರು ಹೇಳಿದ್ದು ಆಗಿದೆ. ನಂತರ ಕಳೆದ ಒಂದು ತಿಂಗಳಿಂದ ಕೆಲಸ ನಿರ್ವಹಿಸದೆ ಪ್ರತಿಭಟಿಸುತ್ತಿದ್ದಾರೆ. ಆದಾಗ್ಯೂ ಸಹ ನೋವು ಬವಣೆಗೆ ಸ್ಪಂದಿಸದಿದ್ದರೆ ಕ್ಷೇತ್ರದ ಶಾಸಕರ ಮನೆ ಮುಂದೆ ಮಲಗಿರೆಂದು ತಮ್ಮ ಅಸಮಾಧಾನ ಹೊರಹಾಕಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಪಿಡಿಒ ಶ್ರೀಮತಿ ದೀಪಾಬೆನಕೋಟಿರಿಗೆ ಕೇಳಿಬಂದಿರುವ ಆರೋಪಕ್ಕೆ ಸ್ಪಷ್ಟನೆ ನೀಡುವಂತೆ ಕೇಳಿದರೆ ನಿರಾಕರಿಸಿದರು.
ಏತನ್ಮಧ್ಯೆ ಸಮಸ್ಯೆ ಗಮನಿಸಿದರೆ ಗ್ರಾಮದಿಂದ ಜಿಲ್ಲೆ ಮತ್ತು ಶಾಸಕರವರೆಗೂ ಸಮಸ್ಯೆ ವರ್ಗಾವಣೆಯಾದರೂ ಸಹ ಕಳೆದ 5 ವರ್ಷಗಳಿಂದ ವೇತನವಿಲ್ಲ ಹಾಗೂ ಪ್ರತಿಭಟಿಸುತ್ತಿದ್ದಾರೆಂದರೆ ಸಾರ್ವಜನಿಕಾಡಳಿತವು ಬದುಕಿದೆಯೋ ಸತ್ತಿದೆಯೋ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಹಾಗಾಗಿ ಸಂಬಂಧಿಸಿದ ಮೇಲಾಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸಿ ತತ್ಕ್ಷಣ ಪರಿಹರಿಸುವಂತಾಗಬೇಕೇ ಹೊರತು ಕೊಳಕಾಗಬಾರದೆಂಬುದೇ ಪರಿಸ್ಥಿತಿ ಎತ್ತಿ ತೋರಿಸುತ್ತದೆ. LOK NAYAKA Kannada news bureau report, Hungund.
ಹೇಳ್ರಿ ಸರ್, ಏನು ಸಮಸ್ಯೆ ಐತೆ ಹೇಳ್ರಿ.
ಏನು ಸಮಸ್ಯೆ ಏನ್ರಿ, ಅವ್ರದ್ದು ಪಂಚಾಯತ್ ठराव ಮಾಡಿ ಕೊಡೋಲ್ರಿ ಅವ್ರಿಗೆ ಕಾಯಂ ಆಗಾಕ.
ಹ್ಞೂ ರೀ.
ಅವ್ರು ಎಷ್ಟು ವರ್ಷ ಆತು ಒಂದು ದುಡಿಯಾಕೈತಿ,
ನಾವು 30-40 ವರ್ಷ ಮ್ಯಾಗ ಆಗೈತಿ.
30 ವರ್ಷ ಮ್ಯಾಗ ದುಡಿಯಾಕೈತಿ. ಪಂಚಾಯತ್ ठराव ಇಲ್ಲ, ಕಾಯಂ ಇಲ್ಲ ಅವ್ರು.
ಕಾಯಮಿಲ್ಲ. ಯಾವ ಪಂಚಾಯತ್ ರೀ ಇದು?
ಕೂಡಲ ಸಂಗಮ ಗ್ರಾಮ ಪಂಚಾಯತ್. PDOರು ಊರಾಗಿರೋದಿಲ್ಲ, ಹಾಜರಿ ಇರ್ತೈತಿ.
ಹಾಜರಿ ಇರ್ತೈತೆ ರೀ.
ಆ ಹಾಜರಿ ಮಾತ್ರ ಇರ್ತೈತಿ.
ಹ್ಞೂ ರೀ. ಮತ್ತು
ಯಾವ ಒಬ್ಬನು ನೌಕರನೂ ಪಂಚಾಯತ್ ಒಳಗೆ ಇರೋದಿಲ್ಲ, ಯಾರೆಲ್ಲ ಪಂಚಾಯತ್ ಕೊಂಡೋಡಾಗೈತಿ.
ಈ ಎಷ್ಟು ದಿವಸ ಆತು ರೀ?
ಕೂಡಲ ಸಂಗಮ ಪಂಚಾಯತ್ ಒಳಗೆ ಯಾರೂ ಇರೋದಿಲ್ಲ.
ಎಷ್ಟು ದಿವಸದಿಂದ ಸಮಸ್ಯೆ ಸರ್ ಇದು?
ಇದು ಭಾಳ ದಿವಸ ಆಯ್ತು ಸರ್, ಹಿಂಗೆ ಒಂದು ವರ್ಷ ಆತಿದು.
ಒಂದು ವರ್ಷ ಆತು ರೀ.
ಇವ್ರೇನು PDOರು ಬಂದಾರ ಅಂದಿಲ್ದ ಹಿಡಿದು ಇಲ್ಲಿವರೆಗೂ ಇಲ್ಲಿ ಯಾರೂ ಇರೋದಿಲ್ಲ ಪಂಚಾಯತ್.
ಎಷ್ಟು ಮಂದಿ ಇದ್ರಿ ಲೇಬರ್ ನೀವು?
ನಾವು 8 ಮಂದಿ ಇದೀವಿ ರೀ.
ನಾ 8 ಮಂದಿ ಇದೇವ್ರಿ. ಮೊದಲಿತ್ರ 4 ಮಂದಿ ದುಡ್ದವ್ರು ಅಂತೂ ಮುಗಿ ಒಂದು 30-40 ವರ್ಷ ಆತ್ರಿ.
ಹೌದ್ರಿ. ಎಷ್ಟು ಬರ್ಬೇಕು ನಿಮ್ಮ ಪಗಾರ ಈಗ? ಎಷ್ಟು ತಿಂಗಳು?
3,000 ಕೊಡ್ತಾರೆ.
3,000 ಕೊಡ್ತಾರೆ ರೀ. ಅದು 5 ವರ್ಷದ ಪಗಾರ ಐತಿ.
ತಿಂಗಳ ಅದು ಇಲ್ರಿ,
ಹೌದ್ರಿ. ಈಗ ಎಷ್ಟು ತಿಂಗಳದ್ದು ಉಳ್ದೈತ್ರಿ ಈಗ?
5 ವರ್ಷದ 5 ವರ್ಷದ ಐತಿ ನೋಡ್ರಿ ಪಗಾರ.
ಇನ್ನೂ ಆದರೂ ಇಲ್ಲ.
ಇಲ್ಲ ಇಲ್ರಿ, 1 ರೂಪಾಯಿ ಇಲ್ಲ.
5 ವರ್ಷ ಪಗಾರ ಕೊಟ್ಟಿಲ್ಲ ಅವ್ರಿಗೆ.
ಮತ್ತು ನೀವು
5 ವರ್ಷ ಪಗಾರ ಐತ್ರಿ, ಗೌರ್ಮೆಂಟ್ ಮಾಡ್ಕೊಡೋಲ್ರಿ ನಮ್ಗೆ.
ಹ್ಞೂ ರೀ. ಅಲ್ಲ, ನೀವು ಇಷ್ಟು ದಿವಸ ಏನು ಮಾಡಿದ್ರಿ ನೀವು?
ಅಲ್ಲ, ಎಲ್ಲಾರು ಹೇಳ್ಯಾರ, ಶಾಸಕರಿಗೆ ಹೇಳ್ಯಾರ, ತಾಲೂಕ್ ಮೀಟಿಂಗ್ನಾಗ ಹೇಳ್ಯಾರ,
ಎಲ್ಲರಿಗೂ ಹೇಳೈತ್ರಿ, ಎಲ್ಲರಿಗೂ ಹೇಳೀವ್ರಿ.
ಹ್ಞೂ ರೀ.
ಮೊನ್ನೆ ಎಲ್ಲ ಸಭಾದೊಳಗೆ ಹೇಳೈತಿ, ಎಲ್ಲ ಹೇಳೈತಿ.
ಅಲ್ಲಿ ಪಂಚಾಯತ್ ಇದು ಮನ್ ಮೀಟಿಂಗ್ ಇತ್ರಿ ಇಲ್ಲಿ ಕೆಳಗೆ, ಅಲ್ಲಿ ಸರ್ಗೆ ಹೇಳಿ ಬಂದಿರಿ, ಸರ್ ಬರ್ಕೊಲ್ಲ ಅಂತ ಹೇಳ್ಯಾರ ಮೇಡಮ್.
ಸರ್ ಹೇಳಿ ಬಂದೇವ್ರಿ ನಾವು.
ಮೇಡಮ್ ಬರ್ದ
ಅವರು ಶಾಸಕರು ಕಾಯಂ ಬರ್ದು ಕೊಡುವ, ಶಾಸಕರು ಬೇಕಾದ ಹೇಳ್ತಾರ, ನಾವು ಬರ್ದು ಕೊಡ್ಲ ಅಂತ ಇವ್ರು PDOರು ಅಂತಾರೆ,
5 ವರ್ಷದಿಂದ ಶಾಸಕರು ಬೇಕಾದ ಹೇಳ್ತಾರ, ನಾ ಬರ್ದು ಏನು ರೀ?
ಬರ್ದು ಕೊಡ್ಲ ಅಂತಾರೆ. ಇವ್ರು ಅಂದ್ರೆ ಹೇಳ್ಬೇ ಮಾತಾಡಿರ್ಲ ಹೆಣ್ಮಳ,
ಅಲ್ರಿ, ಬರ್ಕೊಟ್ಟಿಲ್ರಿ. ಅವ್ರು ಹೇಳಿದ್ರಿ ಏನ್ ಮೇಡಮ್, ನಾವು ಬರ್ದಿಲ್ಲ ಅಂದ್ರಿ.
ನಮ್ಮ ನೌಕರಿ ಕಳ್ಕೊಂಡು ಅಂತಾರಂತ ಅವರು.
ಯಾರು PDO ಯಾರು ರೀ ಇವರು?
ಅವರು ದೀಪಾ ಅಂತದಾರ.
ದೀಪಾ ಅಂತ ಹೇಳಿ ಈ ರೀತಿ ಮಾತಾಡ್ತಾರೇನ್ರಿ ನಿಮ್ಗೆ ಅವರು? ನೀವು ಮತ್ತು ಶಾಸಕರಿಗೆ ನೇರವಾಗಿ ಭೇಟಿಯಾಗಿ ನೀವಾರು ಹೇಳ್ಬೇಕ್ರಿ.
ಭೇಟಿ ನೇರವಾಗಿ ಭೇಟಿಗ್ಯಾರ ಎಲ್ಲ ಪಾಪ.
ಅವ್ರಿಗೆ ಇಬ್ರಿಗೆ ಭೇಟಿ ಮಾಡ್ಸೀವ್ರಿ, ಇವ್ರಿಗೆ ಅವ್ರಿಗೆ ಕೂಡ ಭೇಟಿ ಮಾಡ್ಸೀವ್ರಿ ನಾವು.
ಎಷ್ಟು ಸಲ ಭೇಟಿಗ್ಯಾರ, ಕಾಲ್ ಮರ ಹಿಡ್ದಾಗ ಅಡ್ಡಾಡಿ ಅಡ್ಡಾಡಿ ಎಲ್ಲಾರು ಏನೂ ಉಳ್ದಿಲ್ಲ ಗಂಧ ಅಡ್ಡಾಡಿ ದಿನ.
ಹ್ಞೂ ರೀ. ಮತ್ತು ಈಗ ಉಪಜೀವನಕ್ಕೆ ಮತ್ತೆ ಹೆಂಗೆ ಮಾಡ್ತೀರಿ ನೀವು ಈಗ ಹಂಗಂದ್ರೆ?
ಯಾವ ಮಾಡ್ತಾರ ಹೋಗ್ತೀವಿ ಸರ, ZP ಆಫೀಸ್ಗೆ ಹೋಗ್ತೀವಿ, ಇಲ್ಲಿ ಶಾಸಕರ ಮನೆ ಮುಂದೆ ಕುಂದಿರ್ತೀವಿ ಅಲ್ಲಿ ಹೋಗಿ.
ಈಗ ಅದನ್ನ ರೀ, ಈಗ ಕೇಳಿದ್ರಿ ಅವ್ರನ್ನ ಏನ್ ಮಾಡ್ಲಿ, ನಮ್ಮ ಮುಂದೆ ಏನ್ ಮಾಡ್ತೀವಿ.
ಅಲ್ಲಿ ಈ ರೀತಿ ಮಾಡಾಕತ್ತಾರಂತ ಇಲ್ಲ ಮೇಲಧಿಕಾರಿಗಳು ರಿಪೋರ್ಟ್ ಮಾಡ್ಬೇಕಲ್ರಿ.
ಇವ್ರು ಏನು ಇವ್ರು ಅಧಿಕಾರಿ ಹೇಳಿದ್ರೆ ಏನೂ ಇಲ್ಲ ಇಲ್ಲ ಸರ್. ಇದು
ಇವರು ಸರ್ ಇಲ್ಲಿ ಸರ್ ಹೇಳ್ಯಾರ, ದೇಶಪಾಂಡೆ ಸರ್.
ಹಾಂ ಹ್ಞೂ ರೀ.
ಇವರು ಹೇಳ್ಯಾರ, ಎಲ್ಲ ಮಾಡ್ಯಾರ, ಹೇಳ್ಯಾರ.
ಹೇಳ್ಯಾರ್ರಿ, ಅವ್ರು ಹೇಳ್ಯಾರ್ರಿ.
ಅಲ್ಲ, ಅವರು ನಿಮ್ಮ ಮೇಲೆ ಆಫೀಸರ್ ಜಿಲ್ಲಾಧಿಕಾರಿ ಕೊಡ್ಬೇಕಾಗಿತ್ತು ಎಲ್ಲಾರ?
ಅವ್ರಿಗೂ ಭೇಟಿ ಒಂದು ಟೈಮ್ ಮೀಟಿಂಗ್ ಇದು ಇಡೀ ತಾಲೂಕ್ ಪಂಚಾಯತ್
ಅರ್ಜಿ ಕೊಟ್ಟಿದ್ದು ಅದಾವೇನ್ರಿ ಏನಾರ ಅವು ನಿಮ್ಮ ಹತ್ರ?
ಅರ್ಜಿ
ಎಲ್ಲ ಇವ್ರಿಗೆ ಹೇಳ್ಯಾರ ಸರ್,
ಅರ್ಜಿ ಕೊಟ್ಟಿಲ್ರಿ, ಹಂಗ
ಕೊಟ್ಟಿಲ್ರಿ, ಹಂಗ
ಶಾಸಕರು ಹೇಳ್ಯಾರ.
ಹೇಳ್ಯಾರ್ರಿ ಅವ್ರು.
ಇವರು ಕಲ್ತವ್ರೆಲ್ಲ ಬಿಟ್ಟವ್ರು
ಬಾಯಿ ಮುಖಾಂತರ ಅಷ್ಟೇ ಹೇಳಿರಿ. ಮತ್ತು ಅದು ನೀವು ಅರ್ಜಿ ಕೊಡ್ಬೇಕ್ರಿ. ಅರ್ಜಿ ಕೊಟ್ರೆ ಅಂತಂತಂದ್ರೆ ಊರ್ಜಿತ.
ಅಲ್ರಿ, ಇವರು ಕಲ್ತವ್ರೆಲ್ಲ ಪಾಪ
ಕೊಲ್ತಿಲ್ರಿ ನಾವು.
ಹ್ಞೂ
ಏನೂ ಇಲ್ಲ, 34 ವರ್ಷ ಹಿಂಗೆ ದುಡ್ಕೊಂತ ಬಂದಾರ.
ಬರೀ 3,000 ರೂಪಾಯಿ ಆದ್ರಿ, ಇನ್ನ ಅದು 3,000 ರೂಪಾಯಿ ಪಗಾರ.
ಇಲ್ಲ ಸರ, ಈಗ ಉಪಜೀವನಕ್ಕೆ ಅಂತಂದ್ಮೇಲೆ 5 ವರ್ಷ ಗಂಟ್ಲೆ ಸುಮ್ಮನೆ ಇರ್ಬೇಕಂತಂದ್ರೆ ಮತ್ತು ಅರ್ಜಿ ಕೊಡಲಿಲ್ಲ ಅಂತಂದ್ರೆ ಅವರು ಮತ್ತು ಬರೀ ಬಾಯಿ ಮುಖಾಂತರ ಹೇಳಿಲ್ಲ ಅಂತಂದ್ರೆ ಹಾರ್ಕೆ ಕೊಟ್ರಿ ಏನು ಮಾಡೋರು ನೀವು?
ಎಲ್ಲ ठराव ಮಾಡಿ ಕೊಡು ಅಂತ ಹೇಳಿವ್ರಿ ಸರ್ ನಾವು ಅಧ್ಯಕ್ಷರವರೆಲ್ಲ.
ಎಲ್ಲರೂ ಅಧ್ಯಕ್ಷರು ಹೇಳಿದ್ರೆ ಕಿಮ್ಮತ್ತಿಲ್ಲ ಏನ್ರಿ ಅಲ್ಲಿ?
ಹಾಂ ಕೇಳಿ ಕೊಡೋದು ಮಾಡಿಲ್ಲ.
ಅಧ್ಯಕ್ಷರು ಹೇಳ್ಯಾರ್ರಿ ಎಲ್ಲ.
ಹ್ಞೂ
ಒಂದು ಇದು ಎಲ್ಲಿ ತರ್ಬೆ ಕಾಪಿ ಕೊಟ್ಟಾರ, ಇದು ನಿಂಗೆ ತಾಲೂಕು ಎಲ್ಲಿತ್ತು ಕಾಪಿ, ಎಲ್ಲಿ ಐತದು?
ಮೆಂಬರ್ಗಳು ಹೇಳ್ಯಾರ್ರಿ, ಎಲ್ಲಾರು ಹೇಳ್ಯಾರ. ಈ ಕಾಪಿ ತಂದಿಲ್ಲ ನಾವು.
ಏ ನಿನ್ನ
ಇದೆ ಈಗ.
ಹಾಂ, ಇದು ಇಲ್ಲೇ ಐತೆ ನೋಡ್ರಿ. ಇವ್ರು ಹಿಂಗೆ ಕೊಟ್ಟಾರ, ಸಹಿ ಇಲ್ಲ ಇದಕ್ಕೆ.
ಹಾಂ,
ಸಹಿ ಇಲ್ಲ.
ಇದು ಎತ್ತು ಎಮ್ಮೆ ಕ್ವಾಣ ಗೊತ್ತವಲ್ಲ ನಮಗೆ. ಇದು
ಈ ರೀತಿ ಕೊಟ್ಟು ಕೊಡ್ತಾರೇನ್ರಿ ಅವರು?
ಹಿಂಗೆ ಹಿಂಗೆ ಕೊಟ್ಟು ಸಹಿ ಮಾಡೋದಿಲ್ಲ, ಹಿಂಗೆ ಹೋರಿಲ್ಲ ಎಲ್ಲ ಕೊಟ್ಟು ನಾನು. ಮತ್ತೆ ಇಲ್ಲಿ ಬರೋಣ ಏನೈತೆ ನೋಡು,
ಈ ಸೈಗ್ ಒಳ್ ಕಳ್ಸ್ಯಾರ.
ಹ್ಞೂ,
ಇದನ್ನ ಉಪ್ಪು ಹಾಕಿ ನೆಕ್ಕೋರಿ ಇದನ್ನ ಇಲ್ಲಿ ಅಂತಾರೆ ಇವ್ರು ಬಂದು ಕೂಡಲೇ.
ಸಹಿ
ಆಯ್ತು ಆಯ್ತು
ಸಹಿ ಇಲ್ಲ ಏನು ಅವ್ರು ಬರೋಬರಿ ಬಿಡ್ರಿ, ಸಹಿನ ಇಲ್ಲ ಅಂದ್ರೆ ನೀವು ಉಪ್ಪು ಹಾಕಿ ನೆಕ್ಕೋರಿ ಅಂತಾರೆ.
ಮಾಡಲ್ಲ ತಂದ್ರೆ ನಾ ಏನು ಮೇಡಮ್ ಅಂತ ಇವ್ರು ಒಳಗೆ ಕಳ್ಸಿದ್ರು.
ಆಯ್ತು ಆಯ್ತು,
ಅವ್ರ ತಾಲೂಕು ಆಫೀಸರ್ ಏನು ಸಹಿ ಬೇಕಿಲ್ಲ PDO ಅನ್ನೋರು.
ಅವ್ರು ಬೇಕು ಬಿಡ್ರಿ.
PDO ಅನ್ನೋರು ಏನು ಸಹಿ ಇಲ್ಲ, ಹಿಂಗೆ ಕೊಟ್ಟು ಕಳಿಸ್ತಾರೆ ಪಾಪ ಮುಗ್ಧ ಜನರಿಗೆ.
ಅಷ್ಟ ಮಾಡೋಂಥ ಅದು ಈಗ ಗಮನಕ್ಕೆ ನಾವು ಅದನ್ನು ಇದನ್ನು ಹಾಕ್ತೀನಿ ರೀ ಇದಕ್ಕೆ ಅದೊಂದು ನಮ್ಗೆ ಹಾಂ ರೀ.
ಬುಡಕ್ಕೆ ಸಹಿ ಇಲ್ಲ ಏನಿಲ್ಲ. ತೋರ್ಸ್ರಿ ಹಾಗೆ ನಾಳೆ ಪ್ರೆಸ್ ಕ್ಲಬ್ಬಿಗೆ ಕರ್ಕೊಂಡು ಹೋಗಿ ನೋಡ್ರಿ ಬಾಲ್ಕೋಟೆ.